ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ಯಾರ ಮನೆಯಲ್ಲಿ ಗ್ಯಾಸ್ ಇದೆಯಲ್ಲ ಅಂತ ಒಂದು ಅಭ್ಯರ್ಥಿಗಳು ಜುಲೈ 5ನೇ ತಾರೀಕು ಹೋಗಾಗಿ ಈ ಒಂದು ಕೆಲಸ ಮಾಡ್ಬೇಕಾಗತ್ತೆ. ಇಲ್ಲ ಅಂದ್ರೆ ಅದೇನಾದ್ರೂ ಡೇಟ್ ದಾಟ್ತಂದ್ರೆ ನಿಮಗೆ ಯಾವುದೇ ರೀತಿಯಾಗಿ ಗ್ಯಾಸ್ ಸಿಗೋದಿಲ್ಲ. ಮೆಸೇಜ್ ಮಾಡಿದ್ರು ಕೂಡ ನಿಮಗೆ ರಿಪ್ಲೈ ಬರಲ್ಲ. ಅದ ನಂತರ ಗ್ಯಾಸ್ ಕೂಡ ತಂದು ಕೊಡೋದಿಲ್ಲ, ಕ್ಯಾನ್ಸಲ್ ಆಗತ್ತೆ. ಇನ್ನೊಂದು, ನೀವೇನು ಉಜ್ವಲ ಯೋಜನೆಯಲ್ಲಿ ಗ್ಯಾಸ್ ತಗೊಂಡಿದ್ದಾರಲ್ಲ, ಸಬ್ಸಿಡಿ ಹಣ ಬರತ್ತಲ್ಲ, ಅದು ಕೂಡ ಕ್ಯಾನ್ಸಲ್ ಮಾಡ್ತಿದ್ದಾರೆ ಕೇಂದ್ರ ಸರ್ಕಾರದಿಂದ. PM Narendra Modi ಅವರು ಇದಕ್ಕೆ ಸಂಬಂಧಪಟ್ಟಂತೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಅದೇನು ಎಂತ ಏನ್ ಕೆಲಸ ಮಾಡಬೇಕು, ಯಾವ ಒಂದು ಗ್ಯಾಸ್ನವ್ರು ಏನ್ ಕೆಲಸ ಮಾಡಬೇಕು, ಪ್ರತಿ ಒಂದು ಮಾಹಿತಿ ಇರತ್ತೆ. ವಿಡಿಯೋ ಕೊಡ್ತಾನೆ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಯಾರ ಹತ್ರ ಗ್ಯಾಸ್ ಇದೆಯಲ್ಲ ಅಂಥವ್ರಿಗೆ ಶೇರ್ ಮಾಡಿ. ನೋಡಿ ಸ್ನೇಹಿತರೆ, ಕೇಂದ್ರ ಸರ್ಕಾರದಿಂದ ದಿನನಿತ್ಯವಾಗಿ ಪ್ರತಿಯೊಂದು ಯಾವುದಾದ್ರೂ ಯೋಜನೆಯಲ್ಲಿ ಹೊಸ ಬದಲಾವಣೆ ಮಾಡ್ತಾನೆ ಇರ್ತಾರೆ. ಯಾಕಂದ್ರೆ ಪ್ರೂಫ್ ಆಗ್ಬೇಕಲ್ಲ. ಮೊದಲಿಗೆ 2024ರಲ್ಲಿ ಒಂದು ಟ್ರೆಂಡಿಂಗ್ನಲ್ಲಿತ್ತು eKYC ಮಾಡಿಸ್ಬೇಕಂತೇಳಿ. ಅದಕ್ಕೆ ಸಂಬಂಧಪಟ್ಟಂತೆ ತುಂಬಾ ಜನ ಮಹಿಳೆಯರು ಯಾವ ರೀತಿಯಾಗಿ ಆಯ್ತಂತ ನಿಮಗೂ ಕೂಡ ಗೊತ್ತಿರತ್ತೆ, ನೀವು ಕೂಡ eKYC ಮಾಡಿಸೇ ಇರ್ತೀರ. ಈಗ ಮತ್ತೊಂದು ಕೇಂದ್ರ ಸರ್ಕಾರದಿಂದ ಹೊಸ ಮಾಹಿತಿ ಬಂದಿರತ್ತೆ. ಅದೇನಂದ್ರೆ, ಈಗ ಗ್ಯಾಸ್ ಸಂಪರ್ಕ ಇದೆಯಲ್ಲ, ಅದಕ್ಕೆ ನಿಮ್ಮ ಒಂದು ಆಧಾರ್ ಕಾರ್ಡು ಲಿಂಕ್ ಮಾಡಬೇಕು ಕಡ್ಡಾಯವಾಗಿ. ಲಿಂಕ್ ಮಾಡಲಿಲ್ಲ ಅಂದ್ರೆ ಏನೇನು ಸಮಸ್ಯೆ ಆಗತ್ತೆ ಅದನ್ನು ಕೂಡ ತಿಳಿಸ್ಕೊಡ್ತೇನೆ. ಅದ ನಂತರ ಆಫ್ಲೈನಲ್ಲಿ ಹೇಗೆ ಮಾಡಬೇಕು ಮತ್ತು ಆನ್ಲೈನಲ್ಲಿ ಹೇಗೆ ಮಾಡಬೇಕು ಅದನ್ನು ಕೂಡ ತಿಳಿಸ್ಕೊಡ್ತೇನೆ. ನೋಡಿ ಸ್ನೇಹಿತರೆ, LPG gas ಹೊಂದಿರೋರಿಗೆ ಕಡ್ಡಾಯವಾಗಿ ನಿಮ್ಮ ಒಂದು LPG ಸಂಪರ್ಕಕ್ಕೆ ಆಧಾರ್ ಕಾರ್ಡು ಲಿಂಕ್ ಆಗಬೇಕು. ಕೆಲವು ಸರ್ವರ್ ಬಿಜಿ ಇರೋದ್ರಿಂದ ನಿಮ್ಮ ಒಂದು ಆಧಾರ್ ಕಾರ್ಡು ಮತ್ತೊಮ್ಮೆ ಸರಿಯಾಗಿ ಬ್ಲಾಕ್ ಆಗಿರತ್ತೆ, ಒಂದ್ಸರಿ ಅನ್ಬ್ಲಾಕ್ ಮಾಡ್ಕೊಳ್ಳಿ. ಮತ್ತೆ ನಿಮ್ಮ ಒಂದು ಆಧಾರ್ ಕಾರ್ಡಿಗೆ ನಿಮ್ಮ ಒಂದು ಗ್ಯಾಸ್ ಸಂಪರ್ಕಕ್ಕೆ ಆಧಾರ್ ಕಾರ್ಡು ಲಿಂಕ್ ಮಾಡಿಸ್ಕೊಳ್ಳಿ, ಸಂಪರ್ಕ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಲಿಂಕ್ ಮಾಡದಿದ್ದರೆ ಯಾವ ಕೆಲಸಕ್ಕೆ ತೊಂದರೆ ಆಗತ್ತೆ ಒಂದು ಸ್ವಲ್ಪ ಗಮನ ಕೊಡಿ. ಮೊದಲಿಗೆ ಸರ್ಕಾರದ ಡೇಟಾ ವೆಬ್ಸೈಟ್ನಲ್ಲಿ ಆಸಕ್ತಿ ಗ್ರಾಹಕರ ಎಂಬ ಟ್ಯಾಗ್ ಇರೋದಿಲ್ಲ, ಅಂದ್ರೆ ನಿಮ್ಮೊಂದು ಅಲ್ಲಿ ಡಾಟಾನೇ ಇರೋದಿಲ್ಲ. ಇದೊಂದು ಅರ್ಥ ಮಾಡ್ಕೊಳ್ಳಿ. ಎಲ್ಲ ಡಾಟಾ ತಗೋಬೇಕಂದ್ರೆ ಲಿಂಕ್ ಮಾಡಲೇಬೇಕು. ಅದ್ರ ಬಳಿಕ ಎರಡನೇ ಪಾಯಿಂಟು, ಗ್ಯಾಸ್ ಬುಕ್ಕಿಂಗ್ ಹಾಗೂ ಸಬ್ಸಿಡಿ ಬಾಕಿ ತೋರಿಸೋದು ಸಾಧ್ಯತೆ. ಅಂದ್ರೆ ನಿಮ್ಮೊಂದು ಗ್ಯಾಸ್ ಸಬ್ಸಿಡಿ ಕೂಡ ಬರೋದಿಲ್ಲ, ನಿಮಗೆ ಲಭ್ಯ ಇರೋದಿಲ್ಲ. ಅದ ನಂತರ ನಿಮ್ಮೊಂದು SMS ಮಾಡ್ತೀರಾ ಅಥವಾ ಇಮೇಲ್ ಮಾಡ್ತೀರಲ್ಲ, ಅವು ಕೂಡ SMS ಹೋಗತ್ತೆ, ಆದ್ರೆ ಬುಕ್ಕಿಂಗ್ ಕೂಡ ಆಗತ್ತೆ. ಆದ್ರೆ ನಿಮಗೆ ಬುಕ್ಕಿಂಗ್ ಆಗತ್ತೆ, ಆದ್ರೆ ಗ್ಯಾಸ್ ಕೂಡ ಬರೋದಿಲ್ಲ ಮತ್ತು ನಿಮ್ಮೊಂದು ಅಮೌಂಟ್ ಕೂಡ ತೋರಿಸೋದಿಲ್ಲ. ಈ ರೀತಿಯಾಗಿ ಸಮಸ್ಯೆ ಕಾಣ್ಬೋದು. ಅದ್ರ ಬಳಿಕ ಈ ಒಂದು ಪ್ರಧಾನಮಂತ್ರಿ ಉಜ್ವಲ ಯೋಜನೆಯಲ್ಲಿ ಸೌಲಭ್ಯಗಳು ಸಿಗದ ಹಾಗೆ ನೋಡ್ಕೊಳ್ಳತ್ತೆ. ಅದೇ ರೀತಿಯಾಗಿ LPG subsidy ಇರತ್ತಿಲ್ಲ, ಅದು ಕೂಡ ನಿಂತು ಹೋಗತ್ತೆ. ಇದೆಲ್ಲ ತೊಂದರೆ ಆಗತ್ತೆ ನಮಗೆ ಆಧಾರ್ ಕಾರ್ಡ್ಗೆ ಈ ಒಂದು LPG gas ಸಂಪರ್ಕ ಲಿಂಕ್ ಮಾಡಲಿಲ್ಲ ಅಂದ್ರೆ. ಈ ವಿಧೇ ಒಂದು ಜುಲೈ 5ನೇ ತಾರೀಕೊಳಗಾಗಿ ಕಡ್ಡಾಯವಾಗಿ ಮಾಡ್ಕೊಳ್ಳೇಬೇಕು ಮತ್ತು ಮಾಡಿಸ್ಕೊಳ್ಳಿ. LPG ಇದಕ್ಕೆ ಸಂಬಂಧಪಟ್ಟಂತೆ ಆಧಾರ್ ಕಾರ್ಡ್ ಲಿಂಕ್ ಮಾಡೋದು ಆನ್ಲೈನಲ್ಲಿ ಹೇಗೆ ನೋಡ್ಕೊಳ್ಳಿ. ಮೊದಲಿಗೆ ಆಧಾರ್ ಕಾರ್ಡ್ ವೆಬ್ಸೈಟ್ ಇದೆಯಲ್ಲ, ಅಲ್ಲಿ ಹೋಗಿ ವೆಬ್ಸೈಟ್ದಲ್ಲಿ ಹೋಗಬೇಕಾಗತ್ತೆ. ಅಲ್ಲಿ ಪೋರ್ಟಲ್ನಲ್ಲಿ ಹೋಗಿ ಇಂಡಿಯನ್ ಅಥವಾ HP Bharat gas ಅಂತ ಇರತ್ತೆ. ಈ ಒಂದು HP ಗ್ರಾಹಕರ ID, Aadhaar card ನಂಬರನ್ನು ನಮೂದಿಸಿ ಅದರ ಬಳಿಕ OTP ಬರತ್ತೆ, ದೃಢೀಕರಣ ಮಾಡಿಕೊಂಡು ಲಿಂಕ್ ಮಾಡ್ಕೊಳ್ಳಿ. ಇದು ಒಂದು ಕಡೆ. ಆದರೆ ನಾವು ಆಫ್ಲೈನಲ್ಲೇ ಲಿಂಕ್ ಮಾಡೋರು ನಿಮ್ಮ ಗ್ಯಾಸ್ ಏಜೆನ್ಸಿಗಳಿಗೆ ಹೋಗಿ, ಅಂದರೆ ನಿಮ್ಮ ಒಂದು ಗ್ಯಾಸು ಆಫೀಸ್ ಇರತ್ತಲ್ಲ ಅಲ್ಲಿ ಹೋಗಿ ಲಿಂಕ್ ಮಾಡ್ಕೊಳ್ಳಿ. ಈ ದಾಖಲೆಗಳು ತೆಗೆದುಕೊಂಡು ಹೋಗಬೇಕು. ಆಧಾರ್ ಕಾರ್ಡು ನಕಲು ಅಂದರೆ ಜೆರಾಕ್ಸ್ ಬೇಕು. ಅದರ ನಂತರ LPG ಗ್ರಾಹಕರ ID ಮತ್ತು ಬುಕ್ಕಿಂಗ್ ಬುಕ್ ಬೇಕಾಗತ್ತೆ. ಅಂದರೆ ಬುಕ್ ಇರತ್ತಲ್ಲ, ಪಾಸ್ಬುಕ್ ಯಾವ ರೀತಿಯಾಗಿರತ್ತೆ, ನಿಮ್ಮೊಂದು ಪಾಸ್ಬುಕ್ ಯಾವ ರೀತಿಯಾಗಿರತ್ತೆ, ಗ್ಯಾಸ್ ಬುಕ್ ಅಂತ ಇರತ್ತೆ. ಆ ಒಂದು ಗ್ಯಾಸ್ ಬುಕ್ಕನ್ನು ತೆಗೆದುಕೊಂಡೋಗಿ ಅದ್ರ ಬಳಿಕ ನಿಮ್ಮೊಂದು ಲಿಂಕ್ ಅರ್ಜಿ ಭರ್ತಿ ಮಾಡುವಂಥ 24ರಿಂದ 48 ಗಂಟೆ ಒಳಗಾಗಿ ನಿಮ್ಮೇನು LPG ಸಂಪರ್ಕ ಇರತ್ತಲ್ಲ ಅದಕ್ಕೆ ಲಿಂಕ್ ಆಗತ್ತೆ. ಅರ್ಥ ಆಗಿದೆ ಅಂತ ಅನ್ಕೋತೀವಿ. ನಾನೇನು ಹೇಳ್ತಾ ಇದ್ದೇನೆ ಅಂದರೆ ಇದೆಲ್ಲ ನಿಮಗೆ ತಿಳಿಸ್ಕೊಟ್ಟಿದ್ದಾರೆ ಹೊಸ ನಿಯಮ. ಪ್ರತಿಯೊಬ್ಬರು ಲಿಂಕ್ ಮಾಡಿಸ್ಕೊಳ್ಳಿ. ಲಿಂಕ್ ಇರಲಿಲ್ಲ ಅಂದ್ರೆ ಕೂಡ ಮಾಡಿಸ್ಕೊಳ್ಳಿ. ಒಂದ್ಸರಿ ಇದೆಯಲ್ಲ ಅಂತ ಕೂಡ ಚೆಕ್ ಮಾಡ್ಕೊಳ್ಳಿ. ಆದಷ್ಟು ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ.